ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಈಗ ಒಂದು ಮದುವೆ ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಇವರು ಮದುವೆ ಆಗ್ತಾರಂತೆ ಎನ್ನುವಂತಹ ವಿಚಾರ ಈಗ ಭಾರಿ ಚರ್ಚೆ ಆಗ್ತಿದೆ. ಇವರಿಬ್ಬರು ಕೂಡ ಮದುವೆ ಆದರೆ ಸ್ಯಾಂಡಲ್ವುಡ್ನಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ನಡೀತಿದ್ದಾವೆ. ಇವರಿಬ್ಬರು ಕೂಡ ಅಲ್ಲಲ್ಲಿ ಜೊತೆ ಜೊತೆಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಇಬ್ಬರ ಮನೆಯಲ್ಲೂ ಕೂಡ ಮದುವೆಯ ಮಾತುಕತೆ ನಡೆದಿದೆ. ಧರ್ಮ ಬೇರೆ ಆದರೂ ಕೂಡ ಮದುವೆ ಆಗೋದಕ್ಕೆ ಪ್ರೀತಿ ಮುಖ್ಯ, ಧರ್ಮ ಮುಖ್ಯ ಅಲ್ಲ ಅನ್ನೋದು ಕೂಡ ಈಗ ಮಾತುಕತೆ ಆಗಿದೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಈ ಬಗ್ಗೆ ಒಂದಷ್ಟು ಗುಸುಗುಸುಗಳು, ಗಾಸಿಪ್ಗಳು ಹರಿದಾಡ್ತಿದ್ದಾವೆ. ಒಬ್ಬ ಸ್ಯಾಂಡಲ್ವುಡ್ನ ಸ್ಟಾರ್ ನಿರ್ದೇಶಕ, ಬರೀ ಹಿಟ್ ಸಿನಿಮಾಗಳನ್ನೇ ಕೊಟ್ಟಂಥ ನಿರ್ದೇಶಕ ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಟಿಸಿದಂಥ ಅಷ್ಟೋ ಸಿನಿಮಾಗಳು ಕೂಡ ಸೂಪರ್ ಹಿಟ್ ಆಗಿರುವಂತಹ ನಟಿ, ಇವರಿಬ್ಬರ ನಡುವೆ ಈಗ ಮದುವೆ ಆಗ್ತಿದ್ದೆ ಅನ್ನೋದು ಈಗ ಚರ್ಚೆ ಆಗ್ತಿರುವಂಥ ವಿಚಾರ. ಬಹುಶಃ ನಿಮಗೆ ಈಗಾಗಲೇ ಗೊತ್ತಾಗಿರ್ಬೋದು ನಾನು ಯಾರ ಬಗ್ಗೆ ಮಾತನಾಡ್ತಿದ್ದೇನೆ ಅಂತ ಹೇಳ್ಬಿಟ್ಟು. ಅದೇ ಸ್ಯಾಂಡಲ್ವುಡ್ನ ಸ್ಟಾರ್ ನಿರ್ದೇಶಕ ಅಂತ ಹೇಳಿ ಕರೆಸ್ಕೊಂಡಿರುವಂಥ ತರುಣ್ ಸುಧೀರ್ ಮತ್ತು ಸೋನಲ್ ಮೊಂಟೆರೋ, ಇವರಿಬ್ಬರ ನಡುವೆ ಮದುವೆಯ ಮಾತುಕತೆ ನಡೆದಿದೆ. ಇವರಿಬ್ಬರು ಕೂಡ ಪ್ರೀತಿಸ್ತಿದ್ದಾರೆ, ಮದುವೆ ಆಗ್ತಾರೆ ಅನ್ನುವಂಥ ಗುಸುಗುಸು ಮಾತುಗಳು ಈಗ ಅಲ್ಲಲ್ಲಿ ಕೇಳಿಸ್ತಿದೆ. ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಈ ಬಗ್ಗೆ ಕೆಲವೊಂದಷ್ಟು ವೈರಲ್ ವಿಚಾರಗಳು ಗೊತ್ತಾಗ್ತಿದ್ದಾವೆ. ಅಸಲಿಗೆ ಇವರಿಬ್ಬರ ನಡುವೆ ಸ್ನೇಹ ಇರೋದು, ಪ್ರೀತಿ ಇರೋದು ಸತ್ಯನಾ? ಇವರಿಬ್ಬರು ಕೂಡ ಮದುವೆ ಆಗ್ತಾರಾ? ಮದುವೆ ಮಾತುಕತೆ ಏನಾದರೂ ನಡೆದಿದೆಯಾ? ಹೀಗೆ ಸಾಕಷ್ಟು ವಿಚಾರಗಳಿದ್ದಾವೆ. ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸ್ಯಾಂಡಲ್ವುಡ್ನಲ್ಲಿ ಪರಸ್ಪರ ಪ್ರೀತಿಸಿ ಮದುವೆ ಆದಂತಹ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಅದರಲ್ಲೂ ಕೂಡ ಚಿತ್ರರಂಗದವರು ಚಿತ್ರರಂಗದವರನ್ನೇ ಮದುವೆ ಆದಂತಹ ಕೇಸ್ಗಳು ಕೂಡ ಸಾಕಷ್ಟಿದ್ದಾವೆ. ಅದರಲ್ಲೂ ಕೂಡ ಈ ನಟಿಯರು ಕಲಾವಿದರುಗಳನ್ನು ಜೊತೆಗೆ ಕಲಾವಿದರ ಜೊತೆಗೆ ಟೆಕ್ನಿಷಿಯನ್ಸ್ಗಳನ್ನು ಮದುವೆ ಆದಂತಹ ಅದೆಷ್ಟೋ ಕೇಸ್ಗಳಿದ್ದಾವೆ. ಅದಕ್ಕೆ ಹೊಸದೊಂದು ಸೇರ್ಪಡೆ ಅಂತ ಹೇಳಿದ್ರೆ ಈಗ ರಾಬರ್ಟ್ ಕಾಟೇರ ಸಿನಿಮಾಗಳ ಹಿಟ್ ನಿರ್ದೇಶಕ ಅಂತ ಹೇಳಿ ಕರೆಸ್ಕೊಂಡಿರುವಂತಹ ತರುಣ್ ಸುಧೀರ್ ಅವರು ದಾಂಪತ್ಯಕ್ಕೆ ಜೀವನಕ್ಕೆ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿದ್ದಾರೆ ಅನ್ನುವಂಥದ್ದು. ಅದು ಕೂಡ ರಾಬರ್ಟ್ ಸಿನಿಮಾದ ನಟಿ ಸೋನಲ್ ಮೊಂಟೆರೋ ಜೊತೆಗೇನೆ ಈಗ ಮದುವೆ ಆಗ್ತಿದ್ದಾರೆ ಅನ್ನುವಂತಹ ವಿಚಾರ ಗುಸುಗುಸುವಾಗಿ ಎಲ್ಲ ಕಡೆಯೂ ಕೂಡ ವೈರಲ್ ಆಗ್ತಿದೆ. ಈ ಬಗ್ಗೆ ಚರ್ಚೆಗಳು ಕೂಡ ನಡೀತಿದ್ದಾವೆ. ಹೌದು, ಸ್ಯಾಂಡಲ್ವುಡ್ನ ಸ್ಟಾರ್ ನಿರ್ದೇಶಕ ತರುಣ್ ಸುಧೀರ್ ಅವರು ಸದ್ಯ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿದ್ದಾರೆ. ಭಾರಿ ಗಮನವನ್ನು ಕೂಡ ಸೆಳೀತಾ ಇದ್ದಾರೆ. ಆದರೆ ಇದರ ಮಧ್ಯೆ ತರುಣ್ ಸುಧೀರ್ ಅವರ ಮದುವೆ ವಿಚಾರ ಈಗ ಭಾರಿ ಪ್ರಸ್ತಾಪ ಆಗ್ತಿದೆ. ಆಗಸ್ಟ್ನಲ್ಲಿ ಮದುವೆ ಆಗ್ತಾರೆ ಅನ್ನುವಂತಹ ಸುದ್ದಿಯು ಕೂಡ ವೈರಲ್ ಆಗ್ತಿದೆ. ಅದು ಕೂಡ ನಟಿ ಜೊತೆಗೆ ಮದುವೆ ಆಗ್ತಿರೋದು ಭಾರಿ ಗಮನವನ್ನು ಸೆಳೀತಿರುವಂಥ ವಿಚಾರ. ಖ್ಯಾತ ನಟಿಯನ್ನೇ ತರುಣ್ ಸುಧೀರ್ ಮದುವೆ ಆಗ್ತಿದ್ದಾರೆ ಅನ್ನುವಂಥ ಗಾಸಿಪ್ಗಳು ಎಲ್ಲ ಕಡೆ ವೈರಲ್ ಆಗ್ತಿದೆ. ಆದರೆ ಈ ಸುದ್ದಿ ಬಗ್ಗೆ ನಿರ್ದೇಶಕ ತರುಣ್ ಸುಧೀರ್ ಅವರಾಗಲಿ ಅಥವಾ ನಟಿ ಸೋನಲ್ ಅವರು ಈವರೆಗೆ ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ರಾಬರ್ಟ್ ಸಿನಿಮಾ ರಿಲೀಸ್ ಬಳಿಕ ತರುಣ್ ಸುಧೀರ್ ಅವರು ಮದುವೆ ಆಗ್ತಾರೆ ಅನ್ನುವಂಥ ಸುದ್ದಿ ಆಗಾಗ ಸ್ಯಾಂಡಲ್ವುಡ್ನಲ್ಲಿ ಕೇಳಿ ಬರ್ತಾನೆ ಇತ್ತು. ಅದಾದ ಬಳಿಕ ಕಾಟೇರ ಚಿತ್ರವನ್ನು ಕೂಡ ತರುಣ್ ಸುಧೀರ್ ತೆರೆಗೆ ತಂದರು.
ಮಗನಿಗೆ ಬೇಗ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಾಯಿ ಮಾಲತಿ ಸುಧೀರ್ ಅವರು ಕೂಡ ನಿರ್ಧಾರ ಮಾಡಿದ್ದಾರೆ. ಹೀಗಾಗಿ ತರುಣ್ ಸುಧೀರ್ ಮದುವೆ ಸಿದ್ಧತೆಗಳು ಶುರುವಾಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಹಾಗಾದ್ರೆ ಯಾರು ಈ ಸೋನಲ್ ಮೊಂಟೆರೋ? ಇವರ ಬಗ್ಗೆ ಸ್ವಲ್ಪ ಹಿನ್ನೆಲೆಯನ್ನು ನೋಡೋದಾದ್ರೆ, ತರುಣ್ ಸುಧೀರ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲಿ ನಟಿಸಿದಂಥ ಈಕೆ ವಿನೋದ್ ಪ್ರಭಾಕರ್ ಅವರಿಗೆ ಜೋಡಿಯಾಗಿ ಸೋನಲ್ ಮೊಂಟೆರೋ ಅಭಿನಯಿಸಿದ್ದಾರೆ. ಮಂಗಳೂರು ಮೂಲದ ಸೋನಲ್ ಮೊಂಟೆರೋ ಮೊದಲು ತುಳು ಚಿತ್ರಗಳಲ್ಲಿ ಅಭಿನಯಿಸಿ ಆನಂತರ ಅಭಿಸಾರಿಕೆ ಅನ್ನುವಂತಹ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟರು. Panchatantra, demo piece, Garadi, sugar factory ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಸೋನಲ್ ಮೊಂಟೆರೋ ಅಭಿನಯಿಸಿದ್ದಾರೆ. ಶೃಂಗಾರದ ರಸ ಹೂ ಬಿಟ್ಟಿದೆ ಹಾಡು ಬಹುಶಃ ಕೇಳದವರಿಲ್ಲ, ನೋಡದವರಿಲ್ಲ. ಆ ಹಾಡಿನಲ್ಲೂ ಕೂಡ ನಟಿಸಿದ್ದು ಇದೇ ಸೋನಲ್ ಮೊಂಟೆರೋ ಅನ್ನೋದು ವಿಶೇಷ. ಅದಾದ ಬಳಿಕ ಸೋನಲ್ ಮೊಂಟೆರೋ ಅವರೇ ತರುಣ್ ಸುಧೀರ್ ಅವರ ಕೈ ಹಿಡಿಯಲಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ತರುಣ್ ಸುಧೀರ್ ಅಥವಾ ಸೋನಲ್ ಈ ಬಗ್ಗೆ ಏನಾದರೂ ಸ್ಪಷ್ಟನೆಯನ್ನು ಕೊಡ್ತಾರಾ ಅಥವಾ ಸರ್ಪ್ರೈಸ್ ಅನ್ನು ಕೊಡ್ತಾರಾ ಕಾದ್ ನೋಡಬೇಕು. ಹಾಗೆ ನೋಡಿದ್ರೆ ಸೋನಲ್ ಮೊಂಟೆರೋ ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಸೇರಿದವರು, ಸುಧೀರ್ ಹಿಂದೂ ಕಮ್ಯುನಿಟಿಗೆ ಸೇರಿದವರು. ಇವರಿಬ್ಬರ ಮದುವೆ ಬೇರೆ ಬೇರೆ ಧರ್ಮ ಆಗಿದ್ರು ಕೂಡ ಪ್ರೀತಿ ಮುಖ್ಯ ಅನ್ನುವಂತಹ ಆಯಾಮದಲ್ಲಿ ಮದುವೆ ಆಗ್ತಿದ್ದಾರೆ. ಆಮೇಲೆ ಬಹುಶಃ ನಿಮಗೆ ಗೊತ್ತಿರ್ಬೋದು, ಸುಧೀರ್ ಕೂಡ ಸಾಕಷ್ಟು ಹಿಟ್ಟು ಸಿನಿಮಾಗಳನ್ನು ಕೊಟ್ಟಂತ ನಿರ್ದೇಶಕ, ಚಿತ್ರರಂಗದಲ್ಲಿ ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿರುವಂಥ ನಟಿಯೂ ಕೂಡ ಹೌದು ಸೋನಲ್ ಮೊಂಟೆರೋ. ಆಮೇಲೆ ಇಲ್ಲಿ ಸೋನಲ್ ಮೊಂಟೆರೋ ಬಗ್ಗೆ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಕನ್ನಡದ ಬಹುತೇಕ ಟಾಪ್ ನಟರ ಜೊತೆಗೆ ನಟಿಸುವಂಥ ಅವಕಾಶವನ್ನು ಗಿಟ್ಟಿಸ್ಕೊಂಡಾಕೆ ಬಾರಿ ಕಡಿಮೆ ಸಮಯದಲ್ಲಿ. ಆಮೇಲೆ ಉತ್ತಮ ಅಭಿನೇತ್ರಿ ಎನ್ನುವಂತಹ ಹೆಗ್ಗಳಿಕೆಯನ್ನು ಕೂಡ ಪಡೆದಾಕೆ. ಇನ್ನು ತರುಣ್ ಬಗ್ಗೆ ಹೇಳಬೇಕಾಗಿನೇ ಇಲ್ಲ, ಅವರು ನಿರ್ದೇಶನ ಮಾಡಿದಂಥ ಅಷ್ಟೂ ಸಿನಿಮಾಗಳು ಈಗಾಗಲೇ ಸೂಪರ್ ಹಿಟ್ ಆಗಿದ್ದಾವೆ. ಇನ್ನು ಮುಂದೆಯೂ ಕೂಡ ಸಾಕಷ್ಟು ಸಿನಿಮಾಗಳನ್ನ ಸಾಕಷ್ಟು ಸಿನಿಮಾಗಳನ್ನ ಲಿಸ್ಟ್ನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. One by one one by one one by one ರೀತಿಯಲ್ಲಿ ಒಂದೊಂದೇ ಒಂದೊಂದೇ ಸಿನಿಮಾವನ್ನ ರಿಲೀಸ್ ಮಾಡಬೇಕು ಅಂತ ಹೇಳಿ ಚಿಂತನೆಯಲ್ಲಿದ್ದಾರೆ. ಶೂಟಿಂಗ್ ಕೂಡ ಕೆಲವೊಂದು ಸಿನಿಮಾಗಳದ್ದು ಈಗಾಗಲೇ ಶುರು ಮಾಡಬೇಕು ಅನ್ನುವಂತಹ ಪ್ಲಾನಿಂಗ್ ಅನ್ನ ಹಾಕೊಂಡಿದ್ದಾರೆ. ಈ ನಡುವೆ ತರುಣ್ ಮತ್ತು ಸೋನಲ್ ಮದುವೆ ವಿಚಾರ ಸ್ಯಾಂಡಲ್ವುಡ್ ಪಾಲಿಗೆ ಒಂದು ರೀತಿಯಲ್ಲಿ ಖುಷಿಯ ವಿಚಾರ ಆದರೂ ಕೂಡ ಇದು ನಿಜವಾಗ್ಲೂ ಕೂಡ ನಡೆಯುತ್ತಾ ಅಥವಾ ಜಸ್ಟ್ ಗಾಸಿಪ್ಪ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡಬೇಕು. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ, ಇವರಿಬ್ಬರ ಮದುವೆ ಸುದ್ದಿ ಕೇಳಿದಾಗ ನಿಮ್ಗೇನು ಅನ್ನಿಸ್ತು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.